ಸ್ನೇಹಿತರೆ ನಮಸ್ಕಾರ. ನಾನು ಈ ಹಿಂದೆ ನನ್ನ ಮೊದಲ ವಿಡಿಯೋದಲ್ಲಿ ನಮ್ಮ ಬಳ್ಳಾರಿಗೆ IT ಕಂಪನಿಗಳನ್ನು ಆಹ್ವಾನಿಸುವ ಆಶಯವನ್ನು ವ್ಯಕ್ತಪಡಿಸಿದೆ. ಆದರೆ ಕರೆತರುವ ವಾತಾವರಣ ನಮ್ಮ ಬಳ್ಳಾರಿಯಲ್ಲಿ ಇದೆಯಾ ಎಂಬ ಪ್ರಶ್ನೆ ಕಾಡಿತು. ಹೌದು, ನಮ್ಮ ಬಳ್ಳಾರಿಯಲ್ಲಿ ಆ ಕಂಪನಿಗಳು ಬಂದು ಕಾರ್ಯನಿರ್ವಹಿಸುವ ಬೇಕಾದಂತಹ ವಾತಾವರಣ ಇದೆಯಾ? ನಾವು ಅವರಿಗೆ ಅಗತ್ಯವಾದ ಸೌಲಭ್ಯಗಳನ್ನು ಒದಗಿಸದೆ ಅವರು ಇಲ್ಲಿಗೆ ಬರಲು ಹೇಗೆ ಸಾಧ್ಯ? ಹೌದು ಗೆಳೆಯರೇ, ನಾವು ಕೇವಲ ಆಹ್ವಾನ ನೀಡಿದರೆ ಸಾಲದು. ಈ IT ಕಂಪನಿಗಳನ್ನು ನಮ್ಮ ಜಿಲ್ಲೆಗೆ ಕರೆತರಲು ಅವರಿಗೆ ಬೇಕಾದಂತಹ ಅತ್ಯುತ್ತಮ ಸೌಕರ್ಯಗಳು, ಸೌಲಭ್ಯಗಳನ್ನು ನಾವು ಒದಗಿಸಬೇಕಾಗಿದೆ. ಈ ಜವಾಬ್ದಾರಿ ನಮ್ಮೆಲ್ಲರದು. ವಿಶೇಷವಾಗಿ ನಮ್ಮಿಂದ ಚುನಾಯಿತರಾದಂತಹ ಕಾರ್ಪೊರೇಟರ್ಗಳು, ಶಾಸಕರು, ಸಂಸದರು ಮತ್ತು ನಮ್ಮ ನಗರದ ಪ್ರಥಮ ಪ್ರಜೆ ಮೇಯರ್ ಅವರು ಈ ಜವಾಬ್ದಾರಿಯನ್ನು ಹೊತ್ತಿಕೊಳ್ಳಬೇಕಾಗುತ್ತದೆ. ಒಂದು IT company ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲು ಬೇಕಾಗುವ ಮೂಲಭೂತ ಸೌಕರ್ಯಗಳ ಪಟ್ಟಿಯನ್ನು ನಾವು ಗಮನಿಸಿದಾಗ ಉತ್ತಮವಾದ ಸಾರಿಗೆ ವ್ಯವಸ್ಥೆ, ನಿರಂತರ ವಿದ್ಯುತ್ ಪೂರೈಕೆ, ಹೈ ಸ್ಪೀಡ್ ಇಂಟರ್ನೆಟ್ ಸಂಪರ್ಕ, ಶುದ್ಧ ಕುಡಿಯುವ ನೀರಿನ ಪೂರೈಕೆ, ಅತ್ಯುತ್ತಮ ಭದ್ರತೆ, ಆಹ್ಲಾದಕರ ವಾತಾವರಣ ಮತ್ತು ಸ್ವಚ್ಛವಾದ ನಗರ ಇವೆಲ್ಲವೂ ಅಗತ್ಯ. ಈ ಎಲ್ಲ ಅಂಶಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಮ ಬಳ್ಳಾರಿಗೆ ಸ್ಮಾರ್ಟ್ ಸಿಟಿಯ ಅವಶ್ಯಕತೆ ಇದೆ ಎಂದು ಸ್ಪಷ್ಟವಾಗಿ ತಿಳಿಯುತ್ತದೆ. ಸ್ಮಾರ್ಟ್ ಸಿಟಿ ಕೇವಲ ಒಂದು ಪದವಲ್ಲ, ಅದು ನಮ್ಮ ನಗರದ ಸಮಗ್ರ ಅಭಿವೃದ್ಧಿಯ ಕನಸು. ಆದ್ದರಿಂದ ನಾವೆಲ್ಲರೂ ಒಟ್ಟಾಗಿ ಸೇರುವ ಸಮಯ ಬಂದಿದೆ. ನಮ್ಮ ಈ ಕೂಗನ್ನು ಸರ್ಕಾರದ ಕಿವಿಗೆ ಮುಟ್ಟಿಸಬೇಕು. ನಮ್ಮ ಬಳ್ಳಾರಿಯನ್ನು ಸ್ಮಾರ್ಟ್ ಸಿಟಿಯಾಗಿ ಪರಿವರ್ತಿಸಲು ನಿಮ್ಮೆಲ್ಲರ ಸಹಕಾರ ನನಗೆ ಅತ್ಯಗತ್ಯ. ನಾವು ನಮ್ಮ ಜಿಲ್ಲೆಯ ಜವಾಬ್ದಾರಿಯುತ ನಾಗರಿಕರಾಗಿ ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಈ ಜವಾಬ್ದಾರಿಯನ್ನು ಸ್ವೀಕರಿಸಬೇಕಾಗಿದೆ. ನಮ್ಮೆಲ್ಲರ ಒಗ್ಗಟ್ಟಿನಿಂದ ಬಳ್ಳಾರಿಯನ್ನು ಒಂದು ಮಾದರಿ ಸ್ಮಾರ್ಟ್ ಸಿಟಿಯಾಗಿ ರೂಪಿಸಲು ಸಾಧ್ಯವಿದೆ. ಬನ್ನಿ, ಈ ಮಹತ್ವದ ಕಾರ್ಯದಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ. ಧನ್ಯವಾದಗಳು.